ಎಲ್ರಿಗೂ ನಮಸ್ಕಾರ, ನಾನು ನಯನ. ಇತ್ತೀಚೆಗೆ ಚಿತ್ರರಂಗದಲ್ಲಿ ಬಿಗ್ ಬಜೆಟ್ ಚಿತ್ರಗಳದ್ದೇ ದರ್ಬಾರ್. ದೊಡ್ಡ ದೊಡ್ಡ ಸ್ಟಾರ್ ನಟರು ನೂರಾರು ಕೋಟಿಯಲ್ಲಿ ಬೃಹತ್ ಸೆಟ್ಗಳನ್ನು ಹಾಕಿ ಮಾಡಿದ ನೂರಾರು ಸಿನಿಮಾಗಳು ತೆರೆ ಕಂಡಿವೆ. ಹೊಡಿ ಬಡಿ ಗನ್ ಹಿಡಿದು ಕ್ರೌರ್ಯ ಹೆಚ್ಚಾಗ್ತಾ ಇದೆ. ಗ್ಯಾಂಗ್ಸ್ಟರ್ಗಳ ಅಬ್ಬರದ ನಡುವೆ ಒಬ್ಬ ಸೂಪರ್ ಸ್ಟಾರ್ನ ಎಂಟ್ರಿ ಆಗಿದೆ. ಇತ್ತೀಚಿನ ದಿನಗಳಲ್ಲಿ ಪ್ರೇಕ್ಷಕರು ಸಿನಿಮಾ ಹೇಗಿದೆ ಅನ್ನೋದನ್ನ ಅಳೆದು ತೂಗಿ ಸಿನಿಮಾ ನೋಡೋದಕ್ಕೆ ಹೋಗುವಂತ ಪರಿ ಹೆಚ್ಚಾಗಿದೆ. ಇದನ್ನ ಅಳೆಯುವ ಬಳಸುವ ಮಾನದಂಡವೇ IMDb rating. Yes, IMDb rating ಉತ್ತಮವಾಗಿದ್ರೆ cinema ಚೆನ್ನಾಗಿದೆ ಎಂದು ಅರ್ಥ. ಆದ್ರೆ 2023ರಲ್ಲಿ ನೂರಾರು ಸಿನಿಮಾಗಳು ತೆರೆಗೆ ಅಪ್ಪಳಿಸಿವೆ. ಅದರಲ್ಲೂ Oppenheimer, Barbie, Jawan, Salaar, Animal, Dunki, Oh My God 2 ನಂತಹ ಸಿನಿಮಾಗಳು ದೊಡ್ಡ ಬಜೆಟ್ನಲ್ಲಿ ತಯಾರಾಗಿ ಪ್ರೇಕ್ಷಕರ ಮುಂದೆ ಬಂದಿವೆ. ಆದ್ರೆ ಆ ಯಾವ ಸಿನಿಮಾಗಳು ಕೂಡ ಪಡೆಯದೇ ಇರುವಷ್ಟು ರೇಟಿಂಗ್ ಅನ್ನ ಬೇರೊಂದು ಸಿನಿಮಾ ಪಡೆದುಕೊಂಡಿದೆ. ಹಾಗಾದ್ರೆ ಆ ಸಿನಿಮಾ ಯಾವುದು ಅನ್ನುವಂತ ಕುತೂಹಲ ನಿಮ್ಮನ್ನು ಕೂಡ ಕಾಡ್ತಾ ಇದೆಯಲ್ವಾ? ಅದುವೇ ಎಲ್ಲರ ಬಾಯಲ್ಲಿ ಗುನುಗ್ತಾ ಇರುವಂತಹ 12th fail cinema. ಚಿತ್ರದ ಹೆಸರು ಫೇಲ್ ಆಗಿದ್ರು ಕೂಡ ಪ್ರೇಕ್ಷಕ ಪ್ರಭು ಆ ಸಿನಿಮಾವನ್ನ ಪಾಸ್ ಮಾಡಿಸಿದ್ದಾನೆ. ಹಾಗಾದ್ರೆ ಆ ಸಿನಿಮಾ ಪ್ರೇಕ್ಷಕರಿಗೆ ಅಷ್ಟೊಂದು ಇಷ್ಟವಾಗೋದಕ್ಕೆ ಕಾರಣವೇನು? ಅಂಥದ್ರಲ್ಲಿ ಆ ಸಿನಿಮಾದಲ್ಲಿ ಇರುವಂತಹ ವಿಶೇಷತೆ ಏನು? IMDbಯಲ್ಲಿ ಆ ಸಿನಿಮಾಗೆ ಸಿಕ್ಕ ರೇಟಿಂಗ್ ಎಷ್ಟು? ಆ ಕುರಿತ ಮಾಹಿತಿಯನ್ನು ಇವತ್ತು ನಾವು ನಿಮ್ಗೆ ಕೊಡ್ತೀವಿ. 12th fail ಸದ್ಯ ಎಲ್ಲರ ಬಾಯಲ್ಲಿ ಗುನುಗ್ತಾ ಇರುವ ಸಿನಿಮಾ. ಪ್ರಾಮಾಣಿಕ ಬಡ ಕುಟುಂಬದ ಯುವಕನ ಕತೆ ವ್ಯತೆ ಈ ಸಿನಿಮಾದಲ್ಲಿ ಕಾಣಬಹುದು. manoj kumar sharma ಎನ್ನುವ ಯುವಕ ಚಂಬಲ್ನಲ್ಲಿ ಜನಿಸ್ತಾನೆ. ಆತನ ತಂದೆ ಗುಮಾಸ್ತ, ಅಜ್ಜ ಸುಬೇದಾರ್. ಅಜ್ಜ ತೀರ್ಕೊಂಡಿರ್ತಾರೆ. ಆದ್ರೆ ಅಜ್ಜಿ ಮತ್ತು ಅಪ್ಪ ಇಬ್ರು ಕೂಡ ಬಹಳ ಪ್ರಾಮಾಣಿಕರು. ಆದ್ರೆ ಈ manoj kumar sharma ಇದ್ದಾನೆ ಅಲ್ವಾ, ಅಪ್ಪ ಮತ್ತು ಅಜ್ಜಿಯ ಗುಣಕ್ಕೆ ತದ್ವಿರುದ್ಧನಾಗಿರ್ತಾನೆ. ಸಾಮಾನ್ಯವಾಗಿ ಶಾಲಾ ಕಾಲೇಜ್ಗೆ ಹೋಗುವಂತ ಸಂದರ್ಭದಲ್ಲಿ ಎಲ್ರು ಏನ್ ಮಾಡ್ತಾರೆ, ಸ್ನೇಹಿತರ ಗುಣಗಳನ್ನ, ಸ್ನೇಹಿತರು ಮಾಡುವಂತ ಕೆಲವೊಂದಿಷ್ಟು ವಿಚಾರಗಳನ್ನ ಅನುಕರಣೆ ಮಾಡ್ತಾರೆ. ಅದೇ ರೀತಿಯಾಗಿ manoj kumar sharma ಕೂಡ ಪರೀಕ್ಷೆಯಲ್ಲಿ ಆತನ ಸ್ನೇಹಿತರು, ಕ್ಲಾಸ್ಮೇಟ್ಸ್ಗಳೆಲ್ಲರೂ ಕೂಡ ಕಾಪಿ ಹೊಡಿತಾ ಇರ್ತಾರೆ. ಇವನು ಕೂಡ 12th ವಾರ್ಷಿಕ ಪರೀಕ್ಷೆಗಾಗಿ ಕಾಪಿ ಚೀಟ್ಗಳನ್ನ ರೆಡಿ ಮಾಡಿರ್ತಾನೆ. ಆದ್ರೆ ಪ್ರತಿ ಬಾರಿಯೂ ಕೂಡ ಕಾಪಿ ಚೀಟ್ ಇಟ್ಕೊಂಡು ಎಕ್ಸಾಮ್ ಅನ್ನ ಬರಿತಾ ಇರ್ತಾರೆ. ಆದ್ರೆ 12th ನಲ್ಲಿ ಅಂದ್ರೆ ಈ ಸೆಕೆಂಡ್ PUC ಅಲ್ಲಿ ಎಕ್ಸಾಮ್ ಅನ್ನ ಬರೆಯುವಂತ ಸಂದರ್ಭದಲ್ಲಿ ಬೇರೊಬ್ಬ ಪೊಲೀಸರ್ ಆಫೀಸರ್ ಬಂದು ಯಾರೆಲ್ಲ ಕಾಪಿ ಮಾಡ್ತಾ ಇರ್ತಾರೋ ಅವರೆಲ್ಲರನ್ನೂ ಕೂಡ ಆ ಕಾಪಿ ಹೊಡೆಯೋದಕ್ಕೆ ಬಿಡೋದಿಲ್ಲ. ಆಗ manoj kumar sharma ಜೊತೆಗೆ ಆ ಕ್ಲಾಸ್ನಲ್ಲಿ ಇದ್ದಂತ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಫೇಲ್ ಆಗ್ತಾರೆ. ಇಲ್ಲಿಂದಲೇ ಸಿನಿಮಾದ ಅಸಲಿ ಕತೆ ಶುರುವಾಗುತ್ತೆ. ಒಬ್ಬ ಕಾಪಿ ಮಾಡಿ ಎಕ್ಸಾಮ್ ಬರೆದಂತಹ ಯುವಕ ಹೇಗೆ IPS ಅಧಿಕಾರಿ ಆಗ್ತಾನೆ ಅನ್ನುವಂಥದ್ದೇ ಸಿನಿಮಾದ ಕತೆ. ಚಿತ್ರವನ್ನ ಬಹಳ ಸುಂದರವಾಗಿ ಪರದೆ ಮೇಲೆ ತೋರಿಸಲಾಗಿದೆ. ಈ ಸಿನಿಮಾದಲ್ಲಿ ಮನೋಜ್ ಕುಮಾರ್ ಜೊತೆ ಆತನ ಹೆಜ್ಜೆ ಹೆಜ್ಜೆಗೂ ಸ್ಫೂರ್ತಿ ತುಂಬುವ ಶ್ರದ್ಧಾಳ ಪಾತ್ರ ಕೂಡ ಎಲ್ಲರ ಗಮನ ಸೆಳೆಯುತ್ತೆ. ಸಿನಿಮಾದಲ್ಲಿ ಓರ್ವ ಬಡ ಕುಟುಂಬದ ವ್ಯಕ್ತಿ ಮನಸ್ಸು ಮಾಡಿದರೆ ಎಂತಹ ಸಾಧನೆ ಬೇಕಾದರೂ ಮಾಡಬಹುದು ಅನ್ನೋದಕ್ಕೆ ಈ ಸಿನಿಮಾ ಉತ್ತಮ ಉದಾಹರಣೆಯಾಗಿದೆ.
ಅಷ್ಟಕ್ಕೂ ಈ ಕಥೆಯನ್ನ ಸುಂದರವಾಗಿ ಕಟ್ಟಿಕೊಟ್ಟಿದ್ದು Vidhu Vinod Chopra. ಸಿನಿಮಾ ನಿರ್ಮಾಣ ಮಾಡಿದ್ದು ಕೂಡ Vidhu Vinod Chopra ಮತ್ತು ಇವರಿಗೆ ಯೋಗೇಶ್ ಈಶ್ವರ್ ಕೂಡ ಸಾಥ್ ನೀಡಿದ್ದಾರೆ. ಈ ಸಿನಿಮಾದಲ್ಲಿ ಮನೋಜ್ ಕುಮಾರ್ ಪಾತ್ರಕ್ಕೆ ಜೀವ ತುಂಬಿದ್ದು Vikrant Massey, ಹಾಗೆ ಮೇಧಾ ಶಂಕರ್, ಅನಂತ್ ವಿ ಜೋಶಿ, ಅಂಶುಮಾನ್ ಇನ್ನೂ ಹಲವರು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಪ್ರತಿಯೊಬ್ಬರ ನಟನೆ ಕೂಡ ಅಮೋಘ. ಬಹಳ ಸೊಗಸಾಗಿ ನಟಿಸಿ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಅಕ್ಟೋಬರ್ 27, 2023ರಂದು ಬಿಡುಗಡೆಯಾದ ಈ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಹೇಳಿಕೊಳ್ಳುವಷ್ಟು ಸಾಧನೆಯನ್ನ ಮಾಡದೇ ಇದ್ರೂ ಕೂಡ OTTಗೆ ಲಗ್ಗೆ ಇಟ್ಟ ಬಳಿಕ ಅದರ ಓಟವನ್ನ ನಿಲ್ಲಿಸೋದಕ್ಕೆ ಯಾರಿಂದಲೂ ಸಾಧ್ಯವಾಗಿಲ್ಲ. ಅಷ್ಟಕ್ಕೂ ಇದು ಬಾಕ್ಸ್ ಆಫೀಸ್ನಲ್ಲಿ ಸರಿಸುಮಾರು 70 ಕೋಟಿವರೆಗೆ ಕಲೆಕ್ಷನ್ ಮಾಡಿದೆ. ಇದೇನು ಕಡಿಮೆ ಕಲೆಕ್ಷನ್ ಅಂತ ಹೇಳೋದಕ್ಕೆ ಸಾಧ್ಯವಿಲ್ಲ. ಆದ್ರೆ ಈಗ ದೊಡ್ಡ ದೊಡ್ಡ ಬಿಗ್ ಬಜೆಟ್ ಚಿತ್ರಗಳು 700 ಕೋಟಿ, 800 ಕೋಟಿ, 1000 ಕೋಟಿ ಕ್ಲಬ್ ಸೇರಿದೆ ಅನ್ನುವಂತ ಮಟ್ಟಿಗೆ ಇದು ಸ್ವಲ್ಪ ಕಡಿಮೆ ಅಂತಾನೆ ಹೇಳ್ಬೋದು. ಆದ್ರೆ ಈ ಸಿನಿಮಾದಲ್ಲಿರುವಂತ ಮೆಸೇಜ್ ಆಗಿರ್ಬೋದು, ಈ ಸಿನಿಮಾದಲ್ಲಿ ಆ ನಟರು ನಟಿಸಿರುವಂತಹ ನಟನೆ ಆಗಿರ್ಬೋದು, ಪ್ರೇಕ್ಷಕರಿಗೆ ತುಂಬಾನೇ ಇಷ್ಟವಾಗಿದೆ. ಈ ಸಿನಿಮಾಗೆ ಹಾಕಿದ ಬಂಡವಾಳ ಕೇವಲ 20 ಕೋಟಿ ರೂಪಾಯಿ, ಆದ್ರೆ 70 ಕೋಟಿ ರೂಪಾಯಿ ಕಲೆಕ್ಷನ್ ಅನ್ನ ಸಿನಿಮಾ ಮಾಡಿದೆ. ಅಂದ್ರೆ ಇದರಿಂದ ನಿರ್ದೇಶಕರಿಗಾಗಿರ್ಬೋದು, ನಿರ್ಮಾಪಕರಿಗಾಗಿರ್ಬೋದು ಲಾಸ್ ಏನೂ ಆಗಿಲ್ಲ. ಆದ್ರೆ IMDbಯಲ್ಲಿ ಮಾತ್ರ ಈ ಸಿನಿಮಾಗೆ ಸಿಕ್ಕಂತ ರೇಟಿಂಗ್ ಅಚ್ಚರಿಯನ್ನ ತಂದಿದೆ. ಯಾಕಂದ್ರೆ 2023ರಲ್ಲಿ ಸಾಲು ಸಾಲು ಬಿಗ್ ಬಜೆಟ್ ಸಿನಿಮಾಗಳು ತೆರೆ ಕಂಡಿವೆ. ಸಲಾರ್, ಡಂಕಿ, ಜವಾನ್, ಓಪನ್ ಹೈಮನ್ ಅಂತ ಸಿನಿಮಾಗಳನ್ನ ಹಿಂದಿಕ್ಕಿ ಈ ಸಿನಿಮಾ ಉತ್ತಮ ರೇಟಿಂಗ್ ಅನ್ನ ಪಡೆದುಕೊಂಡಿದೆ. ಎಸ್, ಇಂಟರ್ನೆಟ್ ಮೂವಿ ಡೇಟಾಬೇಸ್ ಅಂದ್ರೆ IMDb ಅನ್ನ ಯಾವುದೇ ಸಿನಿಮಾದ ಗುಣಮಟ್ಟವನ್ನ ಅಳೆಯೋದಕ್ಕೆ ಬಳಸಲಾಗುತ್ತೆ. ಇಲ್ಲಿ 1ರಿಂದ 10ರವರೆಗೆ ನಾವು ರೇಟಿಂಗ್ ಅನ್ನ ಕೊಡಬಹುದು. ಈ ವರ್ಷ ಕನಿಷ್ಠ 20,000 ಬಳಕೆದಾರರ ಮತಗಳನ್ನ ಪಡೆದ ಚಲನಚಿತ್ರಗಳ ಪೈಕಿ 12th fail cinema 10ಕ್ಕೆ 9.2 rating ಪಡೆದುಕೊಳ್ಳುವ ಮೂಲಕ ಅಗ್ರಗಣ್ಯ ಸ್ಥಾನವನ್ನ ಪಡೆದುಕೊಂಡಿದೆ. ನಂತರದಲ್ಲಿ Spider Man Across the Spider Verse 8.6 ರೇಟಿಂಗ್ನೊಂದಿಗೆ ಎರಡನೇ ಸ್ಥಾನದಲ್ಲಿದೆ. ಇನ್ನು ಸಿನಿಮಾಗೆ ನಿಜವಾದ ಬೂಸ್ಟ್ ಸಿಕ್ಕಿದ್ದೆಲ್ಲಿ ಗೊತ್ತಾ? OTTಯಲ್ಲಿ. ನೆಟ್ಫ್ಲಿಕ್ಸ್ ಮತ್ತು ಹಾಟ್ಸ್ಟಾರ್ನಲ್ಲಿ ಬಿಡುಗಡೆಯಾಗಿರುವ ಸಿನಿಮಾಗೆ ಬಾಯಿ ಮಾತಿನ ಪ್ರಚಾರ ಹೆಚ್ಚಾಗಿ ಸಿಗ್ತಾ ಇದೆ. ಯಾವುದೇ ಸಿನಿಮಾ ಆಗಿರ್ಬೋದು, ನಿಮ್ಗೆ ಗೊತ್ತಿದೆಯೋ ಇಲ್ವೋ, ಬಾಯಿ ಮಾತಿನ ಪ್ರಚಾರ ತುಂಬಾನೇ ಮುಖ್ಯವಾಗುತ್ತೆ. ನಾವೀಗ ಇನ್ನೊಬ್ರಿಗೆ ಹೋಗಿ ಸಿನಿಮಾ ಚೆನ್ನಾಗಿದೆ ಅಂದಾಗ ತಾನೇ ಅವರಿಗೆ ಸಿನಿಮಾ ನೋಡ್ಬೇಕು ಅನ್ನುವಂಥ ಇಂಟ್ರೆಸ್ಟ್ ಬರೋದಕ್ಕೆ ಸಾಧ್ಯ. ಯಾರು ಕೂಡ ಸಿನಿಮಾ ಬಗ್ಗೆ ಮಾತಾಡಿಲ್ಲ ಅಂದ್ರೆ ಆ ಸಿನಿಮಾಕ್ಕೆ ಪ್ರಚಾರ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿಯಾಗಿ 12th fail ಸಿನಿಮಾಗೂ ಕೂಡ ಬಾಯಿ ಮಾತಿನ ಪ್ರಚಾರ ಹೆಚ್ಚಾಗಿ ಸಿಗ್ತಾ ಇದೆ. ಹಾಗಾಗಿ ಸಿನಿಮಾ OTTಯಲ್ಲಿ ತನ್ನ ಓಟವನ್ನ ಸಿಕ್ಕಾಪಟ್ಟೆ ವೇಗ ಪಡೆದುಕೊಂಡಿದೆ. ತನ್ನ ಓಟಕ್ಕೆ ಹೆಚ್ಚಿನ ಮೈಲೇಜ್ ಅನ್ನ ನೀಡ್ತಾ ಇದೆ ಬಾಯಿ ಮಾತಿನ ಪ್ರಚಾರ. ಇನ್ನು ಸಿನಿಮಾದ ಕತೆ ಮತ್ತು ಅದನ್ನ ತೋರಿಸಿರುವಂತಹ ರೀತಿ ಜೊತೆಗೆ ಸಿನಿಮಾವನ್ನ ನಿರ್ದೇಶಿಸಿರುವ ಪರಿ ಕೂಡ ಸಿನಿಮಾಗೆ ಪ್ಲಸ್ ಪಾಯಿಂಟ್ ಆಗಿದೆ. ಅದಕ್ಕೆ ಹೇಳೋದು, ಸಿನಿಮಾ ಹಿಟ್ ಆಗ್ಬೇಕು ಅಂದ್ರೆ ಕೇವಲ ಬಿಗ್ ಬಜೆಟ್ ಮುಖ್ಯವಲ್ಲ, ಸಣ್ಣ ಬಜೆಟ್ನಲ್ಲೂ ಸಿನಿಮಾವನ್ನ ಉತ್ತಮವಾಗಿ ನಿರ್ದೇಶನ ಮಾಡಿದ್ರೆ ಗೆಲುವು ಕಟ್ಟಿಟ್ಟ ಬುತ್ತಿ. ಅದಕ್ಕೆ ಈ ಸಿನಿಮಾ ಉತ್ತಮ ನಿದರ್ಶನ ಕೂಡ ಹೌದು. ನಿಜ ಜೀವನದಲ್ಲಿಯೂ ಮನೋಜ್ ಬಹಳ ಕಷ್ಟಪಟ್ಟು IPS ಆಗ್ತಾರೆ. ನಾವು ಆಗ್ಲೇ ಹೇಳಿದ್ವಿ, ಇದು ನಿಜ ಜೀವನದಲ್ಲಿ ಒಬ್ಬ ವ್ಯಕ್ತಿಯ ಕಥೆಯನ್ನ ಸಿನಿಮಾ ರೂಪದಲ್ಲಿ ತರಲಾಗಿದೆ.
ಮನೋಜ್ ಕುಮಾರ್ ಅವರು ಕೂಡ ನಿಜ ಜೀವನದಲ್ಲಿ ಬಹಳ ಕಷ್ಟಪಟ್ಟು IPS ಅಧಿಕಾರಿಯಾದಂತ ವ್ಯಕ್ತಿ. ಅವರ ಶ್ರಮ ಎಷ್ಟು ಕಠಿಣವಾಗಿರುತ್ತೆ ಅದನ್ನೆಲ್ಲ ಕೂಡ ಈ ಸಿನಿಮಾದಲ್ಲಿ ಕಣ್ಣಿಗೆ ಕಟ್ಟಿದ ಹಾಗೆ ತೋರಿಸಲಾಗಿದೆ. ಇನ್ನೊಂದು ವಿಶೇಷ ಏನು ಅಂದ್ರೆ, ಸಿನಿಮಾ OTTಯಲ್ಲಿ ರಿಲೀಸ್ ಆಗಿದ್ರು ಕೂಡ ಇನ್ನೂ ಕೂಡ ಚಿತ್ರಮಂದಿರದಲ್ಲಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಇನ್ನು ಮನೋಜ್ ಕುಮಾರ್ಗೆ ಸ್ಫೂರ್ತಿಯಾಗಿದ್ದು DSP. ನಾನು ಅದೇ ರೀತಿ DSP ತರ ಆಗ್ಬೇಕು, ಪೊಲೀಸ್ ಡ್ರೆಸ್ ಹಾಕೊಂಡು ಊರಿಗೆ ಬರ್ಬೇಕು ಅಂತ ಆಸೆ ಇರುತ್ತೆ. ಕಾಪಿ ಹೊಡೆಯೋದನ್ನ ತಡೆದಿದ್ದ ಅಧಿಕಾರಿಗೆ ಆತ ಪ್ರಶ್ನೆ ಮಾಡ್ತಾನೆ, ನಾನು ನಿಮ್ ತರ ಪೊಲೀಸ್ ಅಧಿಕಾರಿ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಅದಕ್ಕೆ ಆ ಅಧಿಕಾರಿ ಹೇಳ್ತಾರೆ, ಮೊದಲು ಕಾಪಿ ಹೊಡೆಯೋದನ್ನ ಬಿಡಬೇಕು ಅಂತ. ಆ ಯುವಕನ ಜೀವನದಲ್ಲಿ ಬದಲಾವಣೆ ಇಲ್ಲಿಂದಲೇ ಶುರುವಾಗುತ್ತೆ. ಆತ ಕಾಪಿ ಹೊಡೆಯೋದನ್ನ ಬಿಡ್ತಾನೆ. 12th pass ಮಾಡಿಕೊಂಡು ಮುಂದೆ ಡಿಗ್ರಿಯನ್ನ ಕೂಡ ಮಾಡ್ತಾನೆ. DSP ಆಗೋದಕ್ಕೆ ತಯಾರಿ ನಡೆಸ್ತಾನೆ. ತಾನು ಕೂಡಿಟ್ಟ ಪೆನ್ಷನ್ ಹಣವನ್ನ ಅಜ್ಜಿ ತನ್ನ ಮೊಮ್ಮಗನಿಗೆ ಕೊಟ್ಟು ಕಳಿಸ್ತಾಳೆ. ಆದ್ರೆ ಅದು ಕಳ್ಳರ ಪಾಲಾಗುತ್ತೆ. 3-4 ದಿನ ಉಪವಾಸವಿದ್ದು ಕೊನೆಗೆ ಒಂದು ಹೋಟೆಲ್ಗೆ ಹೋಗಿ ಊಟವನ್ನ ಕೇಳ್ತಾನೆ. ಕಾಸಿಲ್ಲದಿದ್ರು ಕೂಡ ಹೋಟೆಲ್ನವರು ಊಟ ಕೊಡ್ತಾರೆ. ಆದ್ರೆ ಹಣ ಬೇಡ ಅಂತ ಹೋಟೆಲ್ ಮಾಲೀಕ ಹೇಳ್ತಾನೆ. ಅದಕ್ಕೆ ಮನೋಜ್ ಕುಮಾರ್ ಒಪ್ಪೋದಿಲ್ಲ. ನಾನೇನಾದ್ರೂ ಕೆಲಸ ಮಾಡ್ಕೊಡ್ತೇನೆ ಅಂತ ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಅದೇ ಹೋಟೆಲ್ನಲ್ಲಿ ಒಬ್ಬ ಸ್ನೇಹಿತ ಸಿಗ್ತಾನೆ. ಆತನ ಹೆಸರೇ ಪ್ರೀತಮ್ ಪಾಂಡೆ. ಆತ UPSCಗೆ ತಯಾರಿ ಮಾಡ್ತಾ ಇರ್ತಾನೆ. MPPSK ಪರೀಕ್ಷೆಗಳು ರದ್ದಾದ ಕಾರಣ ದಿಕ್ಕೇ ತೋಚದಾಗಿದ್ದಂತಹ ಆತನಿಗೆ ಹೊಸ ಆಸೆಯೊಂದು ಚಿಗುರು ಒಡೆಯುತ್ತೆ. ತಾನು IPS ಮಾಡಬೇಕು ಅಂತ ಕೊನೆಗೆ ಕಾಡಿ ಬೇಡಿ ಡೆಲ್ಲಿ ಟ್ರೈನ್ ಹಿಡಿದು ಇಬ್ರು ಕೂಡ ಜೊತೆಯಲ್ಲಿಯೇ ಸಾಕ್ತಾರೆ. ಇಬ್ರು ಸ್ನೇಹಿತರು ಒಟ್ಟಾಗಿಯೇ ಇರ್ತಾರೆ. ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ವಿದ್ಯಾಭ್ಯಾಸವನ್ನ ಮನೋಜ್ ಕುಮಾರ್ ಮಾಡ್ತಾ ಇರ್ತಾನೆ. ಅಲ್ಲಿಂದಲೇ ಶುರುವಾಗುತ್ತೆ ನೋಡಿ ಈತನ UPSCಯ ಪರೀಕ್ಷೆಯ ತಯಾರಿ. ಲೈಬ್ರರಿಯಲ್ಲಿ ಕೆಲಸ ಮಾಡ್ತಾನೆ. ಹಿಟ್ಟಿನ ಗಿರಣಿಯಲ್ಲೂ ಹಗಲು ರಾತ್ರಿ ದುಡಿದು ವಿದ್ಯಾಭ್ಯಾಸ ಮಾಡುವಂತ ಈತನ ಸಾಹಸ ಪ್ರೇಕ್ಷಕರಿಗೆ ತುಂಬಾನೇ ಇಷ್ಟವಾಗುತ್ತೆ. ಕೊನೆ ಅಟೆಂಪ್ಟ್ ನಲ್ಲಿ UPSC pass ಆಗಿ ಇಂಟರ್ವ್ಯೂ ಹಂತಕ್ಕೆ ತಲುಪ್ತಾರೆ. ಅಲ್ಲೂ ಅಷ್ಟೇ ರೋಚಕವಾಗಿ ಕತೆ ಹೆಣೆಯಲಾಗಿದೆ. ಈತ ಪಾಸ್ ಆಗ್ತಾನೋ ಇಲ್ವೋ, IPS ಅಧಿಕಾರಿ ಆಗ್ತಾನೋ ಇಲ್ವೋ ಅನ್ನುವಂಥ ಕುತೂಹಲ ಎಲ್ಲರಲ್ಲೂ ಹಾಗೆ ಉಳಿದುಕೊಳ್ತಾ ಇರುತ್ತೆ. ಕಷ್ಟಪಟ್ಟು ಓದಿದಂತ ಎಷ್ಟೋ ಅಧಿಕಾರಿಗಳು ಇಂಟರ್ವ್ಯೂನಲ್ಲಿ ಫೇಲ್ ಆದಂತಹ ಉದಾಹರಣೆಗಳು ಇವೆ. ಅಂದಹಾಗೆ ಮನೋಜ್ ಶರ್ಮಾ ಇಂಟರ್ವ್ಯೂಗೆ ಸೂಟು ಬೂಟು ಹಾಕೊಂಡು ಮೊದಲ ಬಾರಿಗೆ ಹೋಗಿರ್ತಾನೆ. ಆ ಇಂಟರ್ವ್ಯೂನಲ್ಲಿ ಕೇಳುವ ಪ್ರಶ್ನೆಯೇ 12th ನಲ್ಲಿ ಯಾಕೆ ಫೇಲ್ ಆಗಿತ್ತು ಅನ್ನುವಂಥದ್ದು. ಇದು ಮೊದಲ ಪ್ರಶ್ನೆಯಾಗಿರುತ್ತೆ. ಅದಕ್ಕೆ ಪ್ರಾಮಾಣಿಕವಾಗಿ ಉತ್ತರ ಕೊಟ್ಟಿದ್ದಂತಹ ಮನೋಜ್ ಕುಮಾರ್ ಕಾಪಿ ಹೊಡೆದಿದ್ದೆ, ಅದಕ್ಕೆ ನಾನು ಫೇಲ್ ಆದೆ ಅಂತ ಹೇಳ್ತಾನೆ. ಇದು ಇಂಟರ್ವ್ಯೂ ಮಾಡೋರಿಗೂ ಕೂಡ ಅಚ್ಚರಿ ಅಂತ ಅನ್ಸುತ್ತೆ. ಸ್ವಲ್ಪ ಬ್ರೇಕ್ ಕೊಟ್ಟು ಮತ್ತೆ ಇಂಟರ್ವ್ಯೂಗೆ ಕರೀತಾರೆ. ಆಗ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದ manoj kumar sharma ಪ್ರಾಮಾಣಿಕವಾಗಿ ಎಲ್ಲಾ ಪ್ರಶ್ನೆಗಳಿಗೂ ಆತ್ಮವಿಶ್ವಾಸದಿಂದ ಉತ್ತರವನ್ನ ಕೊಡ್ತಾನೆ. ಇಷ್ಟಾದ್ರೂ ಕೂಡ ಆತನಿಗೆ ಇಂಟರ್ವ್ಯೂನಲ್ಲಿ ಪಾಸ್ ಆಗ್ತೇನೆ ಅನ್ನುವ ನಂಬಿಕೆ ಇರಲೇ ಇಲ್ಲ. ಯಾಕಂದ್ರೆ ಅಲ್ಲೊಂದಷ್ಟು ಪ್ರಸಂಗಗಳು ಸೃಷ್ಟಿಯಾಗಿದ್ವು. ತನ್ನ ಕನಸು ಇಲ್ಲಿ ಸಾಕಾರವಾಗುತ್ತೋ ಇಲ್ವೋ ಅನ್ನುವಂತ ಅನುಮಾನ ಇದ್ದೇ ಇತ್ತು. ಕೊನೆಗೆ ಆ ಟೈಮ್ ಕೂಡ ಬಂದೇ ಬಿಡ್ತು. ಟಾಯ್ಲೆಟ್ ಕ್ಲೀನ್ ಮಾಡಿದ ವ್ಯಕ್ತಿ, ಲೈಬ್ರರಿಯಲ್ಲಿ ಕಸ ಗುಡಿಸಿದ ವ್ಯಕ್ತಿ, ಹಿಟ್ಟಿನ ಗಿರಣಿಯಲ್ಲಿ ಹಗಲು ರಾತ್ರಿ ಕೆಲಸ ಮಾಡಿದ ವ್ಯಕ್ತಿ IPS ಅಧಿಕಾರಿಯಾಗಿದ್ದ.
ಆ ಸಂಭ್ರಮದ ಕ್ಷಣಗಳನ್ನ ಚಿತ್ರದಲ್ಲಿ ಅದ್ಭುತವಾಗಿ ತೋರಿಸಲಾಗಿದೆ. ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತೇನೆ ಅನ್ನೋದಕ್ಕೂ ಒಂದು ಉದಾಹರಣೆಯನ್ನ ಚಿತ್ರದ ಕೊನೆಯಲ್ಲಿ ಕೊಟ್ಟಿದ್ದಾರೆ. UPSC ಅಂದ್ರೆ ಅದು ಸುಲಭದ ಮಾತಲ್ಲ. ಭಾರತದಲ್ಲಿ ಅತಿ ಕಠಿಣವಾದಂತಹ ಪರೀಕ್ಷೆ. ಹಗಲು ರಾತ್ರಿ ಓದ್ಬೇಕು, ಊಟ ನಿದ್ದೆ ಬಿಡಬೇಕು, ಸಮಯ ನಮ್ಮ ಕೈಯಲ್ಲಿ ಇರೋದಿಲ್ಲ, ನಾವು ಆ ಸಮಯವನ್ನ ನೋಡದೇನೆ ಓದ್ಬೇಕಾಗುತ್ತೆ. ಇಂಥ ಟೈಮ್ನಲ್ಲಿ ಇಷ್ಟನ್ನ ಮುಗಿಸ್ಲೇಬೇಕು ಅಂತ ಓದ್ಬೇಕು. UPSC ಪರೀಕ್ಷೆಗೆ ತಯಾರಿ ಮಾಡೋದು ಅಂದ್ರೆ ಅದು ಸುಲಭದ ಮಾತು ಅಲ್ಲವೇ ಅಲ್ಲ. ಇಲ್ಲಿ manoj kumar sharma ಅವರ ಪ್ರಯತ್ನವನ್ನ ನೋಡಿದ್ರೆ, ಅವರು ಆ ಕಠಿಣ ಸವಾಲನ್ನ ಜಯಿಸಿರುವಂತಹ ಪರಿಯನ್ನ ನೋಡಿದ್ರೆ ಯಾರಿಗಾದ್ರೂ ಕೂಡ UPSC ಪರೀಕ್ಷೆ ಇಷ್ಟೊಂದು ಕಷ್ಟವಾಗಿರುತ್ತಾ, ಇದನ್ನ ಜಯಿಸೋದು ಇಷ್ಟೊಂದು ಕಷ್ಟನ ಅಂತ ಖಂಡಿತವಾಗ್ಲೂ ಅನ್ಸಿರುತ್ತೆ. ಆದ್ರೆ 2023ರಲ್ಲಿ ಬಂದಂತ ಒಂದು ಉತ್ತಮವಾದಂತ ಸಿನಿಮಾ ಅಂದ್ರೆ ಅದು 12thfail. ಇಲ್ಲಿ ಗನ್ನು ಇಲ್ಲ, ಗ್ಯಾಂಗು ಇಲ್ಲದೆ ಕೋಟಿ ಕೋಟಿ ಭಾರತೀಯರ ಮನವನ್ನ ಗೆದ್ದಿರೋದು ಇದೇ ಸಿನಿಮಾ ಅನ್ನೋದು ವಿಶೇಷ.